ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯಲ್ಲಿ ನವದುರ್ಗೆಯರನ್ನು ಆರಾಧಿಸಿ ಪೂಜಿಸಲಾಗುತ್ತದೆ. ನವರಾತ್ರಿಯಲ್ಲಿ ನವದುರ್ಗೆಯರನ್ನು ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು ಅಂತ ನೋಡೋಣ ಬನ್ನಿ ಸ್ನೇಹಿತರೆ.
ನವರಾತ್ರಿಯ ಮೊದಲನೆಯ ದಿನದಂದು ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಶ ಸ್ಥಾಪನೆ ಅಥವಾ ಘಟಸ್ಥಾಪನೆಯನ್ನು ಮನಸ್ಸಿನಲ್ಲಿ ನಿಮ್ಮ ಇಚ್ಛೆ ನೆರವೇರುವಂತೆ ಸಂಕಲ್ಪವನ್ನು ಮಾಡಿ ಮಾಡಬೇಕಾಗುತ್ತದೆ. ನಂತರ ಅಖಂಡ ದೀಪವನ್ನು ಸಿದ್ಧಗೊಳಿಸಿಕೊಂಡು 9 ದಿನಗಳವರೆಗೆ ಅಖಂಡ ದೀಪವನ್ನು ಆರದಂತೆ ನೋಡಿಕೊಂಡು ಹಚ್ಚಬೇಕು. ಕಳಶದ ಬಲಭಾಗದಲ್ಲಿ ದೇವಿಗೆ ಮಡಿಲು ಅಕ್ಕಿಯನ್ನು ಇಡಬೇಕು. ಇದರಲ್ಲಿ ಬಳೆ, ಅರಿಶಿನ ಕುಂಕುಮ, ಅರಿಶಿಣದ ಕೊಂಬು, ಕೊಬ್ಬರಿ ಬಟ್ಟಲು, ಬೆಲ್ಲ, ಒಂದು ವಸ್ತ್ರ, ಸುಮಂಗಲ ದ್ರವ್ಯಗಳನ್ನು ಇಡಬೇಕು. ನವರಾತ್ರಿಯಂದು 9 ದಿನಗಳು ಪ್ರತಿ ಸಂಜೆ ದೇವಿಗೆ ಕೆಂಪು ನೀರಿನಲ್ಲಿ ಆರತಿಯನ್ನು ಎತ್ತಬೇಕು. ಪೂಜೆಯನ್ನು ಅಥವಾ ವ್ರತವನ್ನು ಮಾಡುತ್ತಿರುವವರು ಬೆಳಿಗ್ಗೆಯಿಂದ ಸಂಜೆಯವರೆಗೆ ಉಪವಾಸವಿದ್ದು ಸಂಜೆ ಮನೆಯ ಹತ್ತಿರ ಯಾವುದಾದರೂ ದೇವಿ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಮಾಡಿ ದೇವಾಲಯದ ಪ್ರಸಾದವನ್ನು ಸ್ವೀಕರಿಸಿದ ನಂತರವೇ ಊಟವನ್ನು ಮಾಡಬೇಕು. ಪ್ರತಿದಿನವೂ ದೇವಿಗೆ ನೈವೇದ್ಯವನ್ನು ಇಡಬೇಕು. ವ್ರತವನ್ನ ಮಾಡುತ್ತಿರುವವರು ಮಧ್ಯಾಹ್ನದ ವೇಳೆ ಮಲಗುವಂತೆ ಇಲ್ಲ. ನವರಾತ್ರಿಯಂದು ಮನೆಯಲ್ಲಿ ಅಖಂಡ ದೀಪವನ್ನು ಬೆಳಗಿಸಿ ವ್ರತವನ್ನು ಮಾಡುತ್ತಿರುವವರು ಪ್ರತಿದಿನ 2 ಬಾರಿ ಬೆಳಿಗ್ಗೆ ಮತ್ತು ಸಂಜೆ ಸ್ನಾನವನ್ನು ಮಾಡಿಕೊಳ್ಬೇಕು. ನೀವು ವಿವಾಹಿತರಾಗಿದ್ದಲ್ಲಿ ಬ್ರಹ್ಮಚರ್ಯವನ್ನು 9 ದಿನಗಳು ಪಾಲನೆ ಮಾಡಬೇಕು. ಮನೆಯಲ್ಲಿ ಅಖಂಡ ದೀಪವನ್ನು ಬೆಳಗುತ್ತಿರುವವರು 9 ದಿನಗಳವರೆಗೆ ಮನೆಗೆ ಬೀಗವನ್ನು ಹಾಕಿ ಎಲ್ಲಿಯೂ ಹೋಗಬಾರದು. ಮನೆಯಲ್ಲಿ ಯಾರಾದರೊಬ್ಬರು ಇರಬೇಕು. ಈ ವ್ರತವನ್ನು ಆಚರಿಸುತ್ತಿರುವವರು 9 ದಿನಗಳೂ ಸಹ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಬೇಕು. ನವರಾತ್ರಿ ಮುಗಿದ ನಂತರ ದೇವಿಗೆ ಇಟ್ಟಿರುವ ಮಡಿಲು ಅಕ್ಕಿಯನ್ನು ಹಾಗೂ ಇನ್ನಿತರ ವಸ್ತುಗಳನ್ನು ದೇವಾಲಯಕ್ಕೆ ಹೋಗಿ ಕೊಡಬೇಕು. ಕಳಶದ ನೀರನ್ನು ನೀವು ಪ್ರೋಕ್ಷಣೆ ಮಾಡಿಕೊಂಡು ಮನೆಯವರಿಗೆಲ್ಲ ಪ್ರೋಕ್ಷಣೆ ಮಾಡಿ ಮಿಕ್ಕಿದ್ದನ್ನು ಯಾವುದಾದರೂ ಗಿಡಕ್ಕೆ ಹಾಕಬೇಕು. ಈ ಎಲ್ಲ ನಿಯಮಗಳನ್ನು ಪಾಲಿಸಿ ಮನೆಯಲ್ಲಿ 9 ವರೆಗೆ ಅಖಂಡ ದೀಪವನ್ನು ಬೆಳಗಿಸಿ ನವದುರ್ಗೆಯರನ್ನು ಪೂಜಿಸಿ ಆರಾಧಿಸಿದ್ದೇ ಆದಲ್ಲಿ ನಿಮ್ಮ ಅಭೀಷ್ಟಗಳು ಖಂಡಿತ ನೆರವೇರುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ತಾಯಿ ದುರ್ಗೆ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.